ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಾನು ತುಂಬ ಜನ ಹೇಳೋದೇನಪ್ಪ ಅಂದರೆ, ನಾವು ರಾಯರನ್ನ ಬಿಟ್ಟು ಬಿಡದಾಗೆ ನಾವು ಪೂಜೆ ಮಾಡ್ತೀವಿ, ಆದರೂ ನಮಗೆ ಕಷ್ಟ ತಪ್ಪಿಲ್ಲ, ನಮಗೆ ಏನು ಮಾಡೋದು ಅಂತ ತುಂಬ ಬೇಜಾರಲ್ಲಿರ್ತೀವಿ. ರಾಯರನ್ನ ಪೂಜೆ ಮಾಡಿ ನಾವೇನಾದರೂ ಒಂದು ಕೇಳಬೇಕು ಅಂತಂದರೆ, ರಾಯರೇ ನನಗೆ ಅದು ಬೇಕು ಇದು ಬೇಕು ಅಂತ ನಾವು ಯಾವತ್ತೂ ಅಷ್ಟೇ ನಮ್ಮ ಬೇಡಿಕೆನ ರಾಯರ ಮುಂದೆ ಇಡಬಾರ್ದು. ನನಗೆ ಅದು ಬೇಕು ಇದು ಬೇಕು ಹಾಗೆ ಹೀಗೆ ಅಂತ ಖಂಡಿತ ನಾವು ಯಾವಾಗಲೂ ರಾಯರ ಮುಂದೆ ನಾವು ಬೇಡಿಕೆ ಇಡೋದಕ್ಕೆ ಹೋಗಬಾರ್ದು. ನಾವು ಏನಂತ ಕೇಳ್ಕೋಬೇಕು ಅಂದರೆ, ರಾಯರೇ ನಮ್ಮ ಉಸಿರಲ್ಲಿ ನೀನು ಉಸಿರಾಗಿರು, ನಾವು ಮಾಡೋ ಕೆಲಸದಲ್ಲಿ ನನ್ನ ಜೊತೆ ಜೊತೆಯಲ್ಲಿ ನೀನಿಲ್ಲು ಭಗವಂತ, ನಾನು ಹಾಕೋ ಪ್ರತಿ ಹೆಜ್ಜೆನಲ್ಲೂ ನೀನಿರು ತಂದೆ, ನನ್ನ ಉಸಿರಲ್ಲಿ ಉಸಿರಾಗಿರು, ನನ್ನ ಮನೆಯಲ್ಲಿ ನೀನಿರು, ನನ್ನ ಮಕ್ಕಳು ವಿದ್ಯೆದಲ್ಲಿ ನೀನಿರು ತಂದೆ, ನನ್ನ ಮಕ್ಕಳಿಗೆ ವಿದ್ಯೆ ಬುದ್ಧಿ ಕೊಟ್ಟು ಕಾಪಾಡು, ನನ್ನ ಮಕ್ಕಳು ನಾಲಿಗೆ ಮೇಲೆ ವಿದ್ಯೆ ಸರಸ್ವತಿಯನ್ನೇ ನೀನು ಧಾರೆ ಎರಿ ನನ್ನ ತಂದೆ ಅಂತ ನಾವು ಈ ಥರ ಇದೊಂದು ರೀತಿಲಿ ನಾವು ರಾಯರನ್ನ ಬೇಡ್ಕೋಬೇಕು. ನಮ್ಗೆ ಅದು ಬೇಕು, ದುಡ್ಡು ಬೇಕು, ಮನೆ ಬೇಕು, ಅದು ಇದು ಅಂತ ನಾವು ಕೇಳೋದಕ್ಕಿಂತ ರಾಯರನ್ನ ನಮ್ಮ ಜೊತೆಯಲ್ಲಿ ನೀನಿರು ತಂದೆ, ನಾನು ಮಾಡೋ ಕೆಲಸದಲ್ಲಿ ನೀನಿರು ತಂದೆ ಅಂತ ನಾವು ರಾಯರನ್ನ ಕೇಳ್ಕೋಬೇಕು. ನಮ್ಗೆ ಅದು ಬೇಕು ಇದು ಬೇಕು ಅಂತ ಕೇಳೋದ್ರಲ್ಲಿ ಸ್ವಾರ್ಥ ಇದೆ. ನೋಡಿ, ನಾವು ಮನುಷ್ಯರೇ ಯಾರಾದರೂ ಒಬ್ಬ ವ್ಯಕ್ತಿ ಬಂದು ನಮ್ಮ ಹತ್ರ ನನಗೆ ಅದು ಬೇಕು ಇದು ಬೇಕು ಅಂತ ಡೈರೆಕ್ಟಾಗಿ ಕೇಳಿದ್ರೆ ನಮಗೆಷ್ಟು ಬೇಜಾರಾಗುತ್ತೆ, ನಮ್ಮ ಮನಸ್ಸಿಗೆ ಯಾವ ಥರ ಒಂದು ಮುಜುಗರ ಅನ್ನೋದಾಗುತ್ತೆ. ಆ ಥರನೇ ದೇವ್ರುಗಳಿಗೂ ಅನಿಸೇ ಅನಿಸುತ್ತೆ, ದೇವ್ರುಗಳಿಗೂ ಅನಿಸುತ್ತೆ, ಇವರು ಏಕಾಏಕಿ ಬಂದು, ಇವರು ಮೊದಲಿಂದನೂ ನನ್ನ ಪೂಜೆ ಮಾಡಿಲ್ಲ, ಈಗೀಗ ತಕ್ಷಣದಲ್ಲೇ ಬಂದು ನನ್ನ ಪೂಜೆ ಮಾಡಿಬಿಟ್ಟು ನನಗೆ ಅದು ಬೇಕು ಇದು ಬೇಕು ಅಂತ ಕೇಳ್ತಿದ್ದಾರಲ್ಲ, ಎಷ್ಟು ಸ್ವಾರ್ಥಿಗಳಲ್ವ ಇವರು ಅಂತ ದೇವರು ಲೆಕ್ಕಾಚಾರ ಮಾಡ್ತಾರೆ. ಯಾವುದೇ ದೇವರಾಗಲಿ, ರಾಯರಾಗಲಿ, ಇನ್ನೊಬ್ಬರಾಗಲಿ, ಮತ್ತೊಂದು ದೇವರಾಗಲಿ, ಯಾರೇ ಆಗಲಿ ದೇವ್ರುಗಳು ಲೆಕ್ಕಾಚಾರ ಮಾಡ್ತಾರೆ. ನಾವು ಕೇಳೋದ್ರಲ್ಲೂ ಒಂದು ನಮ್ಮದೇ ಆದಂಥ ಒಂದು ಉದ್ದೇಶ ಇರಬೇಕು, ನಾವು ಕೇಳೋ ರೀತಿ ಬೇರೆ ಇರಬೇಕು. ನಾವು ಕೇಳೋದು ಒಂದೇ ಆಗಿರ್ಬೋದು, ನಾವು ಕೇಳೋದು ಏನು ನಮ್ಗೊಳ್ಳೇದಾಗಬೇಕು. ರಾಯರು ನಮ್ಮ ಜೊತೆ ಜೊತೆಯಲ್ಲಿದ್ದರೆ ಅದಕ್ಕಿಂತ ಪುಣ್ಯ ಇನ್ನೇನು ಬೇಕು, ನಮ್ಮ ಉಸಿರಲ್ಲಿ ಉಸಿರಾಗಿದ್ದರೆ ಅದಕ್ಕಿಂತ ಪುಣ್ಯ ಇನ್ನೇನು ಬೇಕು, ನಾವು ಮಾಡೋ ಕೆಲಸದಲ್ಲಿ ನನ್ನ ಜೊತೆ ಇರು ತಂದೆ ಅಂತಂದರೆ ಅದಕ್ಕಿಂತ ಪುಣ್ಯ ಇನ್ನೇನು ಬೇಕು. ನಾವು ಅಷ್ಟನ್ನು ಕೇಳಬೇಕೇ ಹೊರತು ನಾವು ಕೇಳೋ ರೀತಿ ಬೇರೆ ಥರ ನಾವು ಚೇಂಜ್ ಮಾಡ್ಕೋಬೇಕು. ನಾವು ಬೇಡ ಉದ್ದೇಶ ಒಂದೇ, ಆದರೆ ಕೇಳೋ ರೀತಿ ಚೇಂಜ್ ಮಾಡ್ಕೋಬೇಕು. ನಾವು ಸ್ವಾರ್ಥಿಗಳಾಗಬಾರ್ದು. ಮನುಷ್ಯರು ದೇವ್ರ ಹತ್ರ ಏನಾದರೂ ಬೇಡಿಕೆ ಇಟ್ಟಿದ್ದೀವಿ ಅಂದರೆ ನಾವು ಸ್ವಾರ್ಥಿಗಳಾಗಬಾರ್ದು.
ದೇವ್ರಿಗೆ ನಾವು ಭಕ್ತಿಯಿಂದ ಪೂಜೆ ಮಾಡ್ತಾ ಬಂದರೆ ರಾಯರು ಖಂಡಿತ ಒಳ್ಳೇದು ಮಾಡೇ ಮಾಡ್ತಾರೆ. ನೀವು ಇನ್ನು ಮುಂದೆ ಯಾರಾದರೂ ದೇವ್ರುಗಳನ್ನ ನಾವು ಏನಾದರೂ ಒಂದು ಭಕ್ತಿಯಿಂದ ಕೇಳ್ತಾ ಇದ್ದೀವಿ ಅಂದರೆ ನಮ್ಮಲ್ಲಿ ಸ್ವಾರ್ಥ ಬೇಡ, ಬಿಡದೇ ಇರೋ ಹಾಗೆ ಕೇಳ್ಕೊಳ್ಳಿ, ಭಕ್ತಿಯಿಂದ ಕೇಳ್ಕೊಳ್ಳಿ. ನಾನು ಮಾಡೋ ಕೆಲಸದಲ್ಲಿ ನೀನಿರು ಭಗವಂತ, ನನ್ನ ಅವತ್ತಿನ ಜೀವನದಲ್ಲಿ ನೀನಿರು ತಂದೆ, ನನ್ನ ಕಷ್ಟದಲ್ಲಿ ನೀನಿರು ತಂದೆ, ನನ್ನ ಸುಖದಲ್ಲಿ ನೀನಿರು ತಂದೆ, ನನ್ನ ಕಷ್ಟ ನೋವಿನಲ್ಲಿ ನೀನಿರು ಭಗವಂತ, ನಾನು ಹಾಕೋ ಒಂದು ಪ್ರತಿ ಹೆಜ್ಜೆನಲ್ಲಿ ನೀನಿರು ತಂದೆ, ನಂದೇನೂ ಅಲ್ಲಪ್ಪ, ಎಲ್ಲ ನಿಂದೇ ತಂದೆ, ಸಕಲವೂ ನೀನೇ, ಸರ್ವವೂ ನೀನೇ ಭಗವಂತ, ನಂದೇನೂ ಇಲ್ಲ. ಇವತ್ತು ನೀನು ನಾನು ಕೇಳಿದ್ದನ್ನು ಇವತ್ತು ನೀನು ನನಗೆ ಕೊಡ್ತೀಯ, ಆದರೆ ನಾಳೆ ನಾನು ಅದನ್ನೆಲ್ಲ ಬಿಟ್ಟೋಗಬೇಕು. ನೀವು ನನ್ನ ಜೊತೆಯಲ್ಲಿದ್ದರೆ ನನ್ನ ಉಸಿರು ಹೋಗ್ಬೇಕಾದ್ರೂ ನನ್ನ ಉಸಿರಲ್ಲಿ ನೀವು ಉಸಿರಾಗಿರ್ತೀರ. ನಾನು ಅಷ್ಟನ್ನೇ ತಂದೆ ಕೇಳೋದು, ನೀವೊಬ್ಬರು ನನ್ನ ಜೊತೆ ಇರಿ ತಂದೆ, ನನ್ನ ಕಷ್ಟ ಸುಖ ನೋವು ನಲುವು ಎಲ್ಲದರಲ್ಲೂ ನೀವು ಇರಿ ತಂದೆ ಅಂತ ನಾವು ಬೇಡಬೇಕೇ ಹೊರ್ತು ನಮ್ಗೆ ಅದು ಬೇಕು, ದುಡ್ಡು ಬೇಕು, ನಂಗೆ ನಾಳೆ ನಾನು ಆ ಥರ ಆಗಬೇಕು, ಬೇರೆಯವ್ರು ಆಗಿದ್ದಾರೆ ಹೀಗಿದ್ದಾರೆ ನಾನು ಹಾಗೆ ಆಗಬೇಕು ಅಂತ ಕೇಳಬಾರ್ದು. ನಾವು ಕೇಳೋ ಉದ್ದೇಶ ಒಂದೇ ಆಗಿರ್ಬೋದು, ನಾವು ಬೇಡ್ತಾ ಇರೋದೇನು ನಮ್ಗೆ ಒಳ್ಳೇದಾಗಬೇಕು ಅಂತ ಸಾಕು. ಅಷ್ಟನ್ನು ಕೇಳಿ, ಅಷ್ಟನ್ನು ಕೇಳಿ ಸಾಕು. ರಾಯರು ಖಂಡಿತ ನಮ್ಮ ಕೋರಿಕೆನ ಈಡೇರಿಸಿ ಈಡೇರಿಸ್ತಾರೆ. ಯಾವತ್ತೂ ಅವರು ಕೈ ಬಿಡೋದಿಲ್ಲ. ರಾಯರು ಎಲ್ಲರ ಮನಸ್ಸಲ್ಲೂ ಎಲ್ಲರ ಉಸಿರಲ್ಲೂ ಇದ್ದಾರೆ. ಕಷ್ಟ ಅಂತ ಇರೋ ಮನೆಗಳಲ್ಲಿ ಇವತ್ತು ಒಪ್ಪತ್ತಿನ ಗಂಜಿ ಕೊಡ್ತಿದ್ದಾರೆ ರಾಯರು. ಅವ್ರಿಗೆ ನೆಮ್ಮದಿ ಕೊಟ್ಟಿದ್ದಾರೆ, ಸುಖ ಶಾಂತಿ ಕೊಟ್ಟಿದ್ದಾರೆ, ಅಷ್ಟೈಶ್ವರ್ಯ ಕೊಟ್ಟಿದ್ದಾರೆ. ಆದರೆ ನಾವು ಕೇಳೋ ರೀತಿ ಚೇಂಜ್ ಮಾಡ್ಕೋಬೇಕು. ನಮ್ಮ ಜೊತೆ ನೀನಿರು ಭಗವಂತ, ನಮ್ಮ ಉಸಿರಲ್ಲಿ ಉಸಿರಾಗಿರು ತಂದೆ. ನಾವು ಹೊರಗಡೆ ಹೋಗ್ತೀವಿ, ತಿರ್ಗಾ ವಾಪಸ್ ನಾವು ಬರೋ ತನಕನೂ ನನ್ನ ಜೊತೇಲಿ ನೀರು ತಂದೆ ಅಂತ ನಾವು ಈ ರೀತಿ ನಮ್ಮನ್ನು ಕೇಳ್ಕೋಬೇಕು, ಆಯಿತಾ? ನಾನು ಯಾವಾಗಲೂ ಅಷ್ಟೇ, ನಾನು ರಾಯರನ್ನ ಪೂಜೆ ಮಾಡಿದ್ರೆ, ಇವತ್ತು ಗುರುವಾರ ನಾನು ಬೆಳಗ್ಗೆ ಪೂಜೆ ಮಾಡಿದ್ನಲ್ಲ, ಪೂಜೆ ಮಾಡಿದ್ದಂಥದ್ದನ್ನು ನಾನಿಲ್ಲಿ ವೀಡಿಯೋದಲ್ಲಿ ಹಾಕಿದ್ದೀನಿ. ನಾನು ಯಾವತ್ತೂ ಅಷ್ಟೇ ರಾಯರ ಮುಂದೆ ನಿಂತ್ಕೊಂಡು ನಾನು ಖಂಡಿತ ನನಗೆ ಅದು ಬೇಕು ಇದು ಬೇಕು ಅಂತ ಖಂಡಿತ ನಾನು ಕೇಳೋದಿಲ್ಲ. ನನಗೇನು ಬೇಕು? ನೆಮ್ಮದಿ ಬೇಕು, ನೆಮ್ಮದಿ ಬೇಕು ನನಗೆ. ನನ್ನ ಕಷ್ಟದಲ್ಲಿ ನೀನು ಜೊತೆಯಾಗಿ ನಿಲ್ಲು, ನೀನು ಕಷ್ಟ ಕೊಡಬೇಡ ಅಂತ ಹೇಳಲ್ಲ, ಆ ಕಷ್ಟ ಬಗೆಹರಿಸೋ ದಾರಿ ನೀನು ತೋರಿಸ್ಬೇಕು. ನಾವು ಹೊರ್ಗಡೆ ಹೋಗ್ತೀವಿ, ತಿರ್ಗಾ ನಾವು ಮನೆಗೆ ಬರೋ ತನಕನೂ ನಮ್ಮ ಜೊತೆಯಲ್ಲಿ ಜೊತೆಯಲ್ಲಿ ನೀನು ನಿಲ್ಲಬೇಕು ತಂದೆ. ನಾವು ಮಾಡೋ ಕೆಲಸದಲ್ಲಿ ನೀನು ನಮ್ಮ ಜೊತೆ ಜೊತೆಯಲ್ಲಿರಬೇಕು. ನಾವು ಹಾಕೋ ಪ್ರತಿ ಹೆಜ್ಜೆನಲ್ಲೂ ನೀನು ನಮ್ಮ ಜೊತೆ ಜೊತೆಯಲ್ಲಿರಬೇಕು. ನಮ್ಮ ಉಸಿರಲ್ಲಿ ನೀನು ಉಸಿರಾಗಿರಬೇಕು. ಅಷ್ಟನ್ನೇ ನಾವು ಕೇಳ್ಕೋಬೇಕು ಹೊರ್ತು ನಮ್ಗೆ ಅದು ಬೇಕು ಇದು ಬೇಕು ಅಂತ ಖಂಡಿತ ಯಾರು ಕೇಳ್ಕೊಬೇಡಿ. ಏಕೆಂದರೆ ರಾಯರು ನಮ್ಮ ಜೊತೆ ಇದ್ದುಬಿಟ್ರೆ ಅದಕ್ಕಿಂತ ದೊಡ್ಡ ಭಾಗ್ಯ ಯಾವುದೂ ಇಲ್ಲ. ಯಾವ ಕೋಟಿಗೂ ರಾಯರು ಸಮ ಅಲ್ಲ. ರಾಯರೇ ಅದನ್ನೆಲ್ಲ ಕೊಡೋದು. ನಾಳೆ ಏನೋ ಒಂದು ನಮ್ಮ ತಪ್ಪುಗಳಿಂದ ಅದನ್ನೆಲ್ಲ ಕಿತ್ಕೊಂಡ್ಬಿಟ್ರೆ ಹೋಯ್ತದು. ಅದಕ್ಕೆ ನಾವು ಕೇಳೋದು, ರಾಯರೇ ನಾವು ಈ ಥರ, ನಾನು ಕೇಳ್ತಾ ಇರೋದು ಈ ಥರ, ನನ್ನ ಮನೆ ಪರಿಸ್ಥಿತಿ ನಿನಗೆ ಗೊತ್ತಿದೆ, ನನ್ನ ಜೊತೆ ಜೊತೆಯಲ್ಲಿ ನೀನಿದ್ದರೆ ನನ್ನ ಮನೆ ಪರಿಸ್ಥಿತಿ ಎಲ್ಲವೂ ನೀವು ಕಂಡಿರ್ತೀರ, ನೀವು ಎಲ್ಲನೂ ನೀವೇ ನೋಡ್ಕೊಳ್ಳಿ. ನನಗೆ ಬೇರೆ ಯಾರೋ ಕೆಟ್ಟದ್ದು ಮಾಡಿದ್ದಾರಾ, ನಾವು ದೇವ್ರಣೆಗೆ ಅವ್ರಿಗೆ ಶಾಪ ಹಾಕಕ್ಕೆ ಹೋಗ್ಬಾರ್ದು, ಕೆಟ್ಟದಾಗಲಿ ಅಂತ ಹೇಳಕ್ಕೆ ಹೋಗ್ಬಾರ್ದು. ರಾಯರೇ ದೇವರೇ ನೀವು ನೋಡ್ಕೊಳ್ಳಿ, ನೀವು ನೋಡ್ಕೊಳ್ಳಿ, ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ನೀವು ನೋಡ್ಕೊಳ್ಳಿ ಅಂತ ನಾವು ದೇವ್ರಿಗೆ ಬಿಟ್ಬಿಡಬೇಕು. ನಾವು ಯಾವುದು ಅಷ್ಟೇ, ನಾವು ಒಬ್ರಿಗೆ ಶಾಪ ಹಾಕಿದ್ರೆ ಅದು ತಿರುಗಿಸಿ ನಮಗೆ ಹೊಡೆಯುತ್ತಂತೆ. ನಾವು ಒಬ್ರಿಗೆ ಶಾಪ ಹಾಕಕ್ಕೆ ಹೋಗ್ಬಾರ್ದು. ನಮಗೆ ಒಳ್ಳೇದು ಮಾಡಿದ್ರೆ ಕೆಟ್ಟದ್ದು ಮಾಡಿದ್ರೆ ದೇವರೇ ನೀನೇ ನೋಡ್ಕೊಳ್ಳಪ್ಪ ಅಂತ ನಾವು ಹೇಳ್ಬೇಕೇ ಹೊರ್ತು ನಾವು ಯಾವುದೇ ರೀತಿ ಒಬ್ರಿಗೆ ಕೆಟ್ಟದ್ದು ಬಯಸೋದಾಗಲಿ, ನಮ್ಮಲ್ಲಿ ಒಂದು ಒಳ್ಳೇದಾಗಬೇಕು ಅಂದರೆ ದೇವ್ರ ಹತ್ರ ನಾವು ಕೇಳ್ಕೊಳ್ಳೋ ರೀತಿಯಾಗಲಿ ಎಲ್ಲವೂ ಅಷ್ಟೇ ನಾವು ಚೇಂಜ್ ಮಾಡ್ಕೋಬೇಕು ನಾವು, ಆಯಿತಾ? ರಾಯರು ಎಲ್ರಿಗೂ ಒಳ್ಳೇದು ಮಾಡೇ ಮಾಡ್ತಾರೆ. ಆದಷ್ಟು ಗುರುವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ ನೀವು. ನಾನಂತೂ ಇವತ್ತು ಗುರುವಾರ ಬ್ರಾಹ್ಮಿ ಮುಹೂರ್ತ, ಇವತ್ತು 3 ಗಂಟೆಗೆ ಎದ್ದೆ ನಾನು. ಎದ್ದು ಗುಡಿಸಿ ಒರೆಸಿ ಗಂಜಲ ಹಾಕಿ ನೆಲ ಒರೆಸಿ ನನ್ನ ದೇವ್ರಿಗೆಲ್ಲ ರೆಡಿ ಮಾಡಿಕೊಂಡು ದೇವ್ರಿಗೆ ತುಪ್ಪ ದೀಪ ಹಚ್ಚಿ ನನಗೆ ಪೂಜೆ ಮಾಡಿದ್ರೆ 5, 5:30 ಒಳಗಡೆ ನಾನು ಪೂಜೆ ಮುಗಿಸ್ಕೊತೀನಿ ನಾನು. ಗುರುವಾರ ನನ್ನ ಮನೆಯಲ್ಲಿ ಏನೋ ಒಂಥರ ಹಬ್ಬ, ಹಬ್ಬದ ವಾತಾವರಣನೇ ನನ್ನ ಮನೇಲಿ, ಏನೋ ರಾಯರೇ ಬಂದಿದ್ದಾರೇನೋ ನನ್ನ ಮನೆಗೆ ಅನ್ನೋಷ್ಟು ನನಗೆ ಖುಷಿ ಆಗುತ್ತೆ, ಸಂತೋಷ ಆಗುತ್ತೆ. ನಾನು ಪೂಜೆ ಮಾಡಿದ್ರೆ ನಾನು ಅಪ್ಪನ ಮುಂದೆಗಡೆ ಒಂದು ಅರ್ಧ ಗಂಟೆ ಕುತ್ಕೊಂಡ್ಬಿಡ್ತೀನಿ ನಾನು. ನನಗೆ ಅನಿಸಿದ್ದನ್ನೆಲ್ಲ ನನ್ನ ಮನಸ್ಸಲ್ಲಿ ನಾನು ಹೇಳ್ಕೊತೀನಿ. ಇವತ್ತು ನನ್ನ ಗಂಡ ಆಚೆಗೆ ದುಡಿಯೋಕ್ಕೆ ಹೋಗ್ತಿದ್ದಾರೆ, ನನ್ನ ಮಕ್ಕಳು ಓದೋದಕ್ಕೆ ಆಚೆ ಹೋಗ್ತಿದ್ದಾರೆ, ಅವರು ಮನೆಗೆ ಬರೋ ತನಕನೂ ನೀನು ಅವ್ರ ಜೊತೆ ಜೊತೆಯಲ್ಲಿರಬೇಕು ತಂದೆ ಅಂತ ನಾನು ದೇವ್ರನ್ನ ಕೇಳ್ಕೊತೀನಿ. ನಾನು ನನ್ನ ಉಸಿರಲ್ಲಿ ಉಸಿರಾಗಿರು ಭಗವಂತ, ನಾನು ಮಾಡೋ ಕೆಲಸದಲ್ಲಿ ನೀನು ಇರು ತಂದೆ. ನಾನು ಏನೇ ಕೆಲಸ ಮಾಡಿದ್ರು ಅದಕ್ಕೆ ನೀನು ಒಳ್ಳೇದು ಮಾಡ್ತೀಯೋ ಬಿಡ್ತೀಯೋ ನನಗೆ ಗೊತ್ತಿಲ್ಲ, ಒಟ್ಟು ನಾನು ಮಾಡೋ ಕೆಲಸದಲ್ಲಿ ನೀನು ನನ್ನ ಜೊತೆ ಇರಬೇಕು, ನನ್ನ ಉಸಿರಲ್ಲಿ ನೀನು ಉಸಿರಾಗಿರಬೇಕು. ಆರೋಗ್ಯ ಭಾಗ್ಯಕ್ಕಿಂತ ದೊಡ್ಡ ಭಾಗ್ಯ ಯಾವುದೂ ಇಲ್ಲ. ಆರೋಗ್ಯವಾಗಿದ್ದರೆ ನಾವು ಎಲ್ಲಾದರೂ ನಾವು ಕೂಲಿ ಮಾಡ್ಕೊಂಡು ತಿನ್ಬೋದು. ಆರೋಗ್ಯನೇ ಇಲ್ಲ ಅಂದರೆ ಕೋಟಿಗಟ್ಟಲೆ ದುಡ್ಡು ತೊಗೊಂಡು ನಾವು ಏನು ಮಾಡೋಕ್ಕೆ ಸಾಧ್ಯ? ನಾನು ಕೇಳೋದೆಷ್ಟು, ನಮ್ಗೆ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡು ಭಗವಂತ. ನಾನು ಯಾರಿಗೂ ಕೆಟ್ಟದ್ದು ಬಯಸಿಲ್ಲ, ನಮ್ಗೆ ಯಾರು ಕೆಟ್ಟದ್ದು ಮಾಡ್ತಾರೋ ಅವರು ನೀನು ನೋಡ್ಕೊ ತಂದೆ. ನಾನು ಒಬ್ರಿಗೆ ಒಳ್ಳೇದಾಗಲಿ ಅಂತ ನಾನು ಬಯಸ್ಬೋದೇ ಹೊರ್ತು ಕೆಟ್ಟದ್ದಾಗಲಿ ಅಂತ ನಾವು ಬಯಸೋ ಹಕ್ಕಿಲ್ಲ. ಒಳ್ಳೇದು ಮಾಡೋಕ್ಕಾದರೆ ಒಳ್ಳೇದು ನಾವು ಮಾಡಬೇಕು, ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂದರೆ ಸುಮ್ಮನೆ ತಪ್ಪು ನಾವು ಇದ್ಬಿಡಬೇಕು. ಅವ್ರಿಗಾಗಲಿ ಈಗಾಗಲಿ ಅಂದರೆ ಅದೇ ಕರ್ಮ ರಿಟರ್ನ್ ಅಂತಾರಲ್ಲ, ತಿರ್ಗಿಸಿ ನಮಗೆ ಹೊಡೆದು ಬಿಡ್ತೈತೆ. ಇದೆಲ್ಲ ನಮ್ಗೆ ಅನುಭವಗಳು. ಏಕೆಂದರೆ ನಮಗೆ ನಾವು ನಮ್ಮ ಜೀವನದಲ್ಲಿ ಇದೆಲ್ಲ ಒಂದು ಅನುಭವಗಳು. ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ಲರೂ ಕೇಳಿದಂಥ ವರ ಕೊಟ್ಟು ರಾಯರು ಕಾಪಾಡಲಿ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಇವತ್ತು ಗುರುವಾರ ರಾಯರನ್ನ ಪೂಜೆ ಮಾಡಿ, ರಾಯರು ಎಲ್ರಿಗೂ ಸಹ ಒಳ್ಳೇದು ಮಾಡಲಿ.